ಇವತ್ತು ನಾವು ಮೂರನೇ ತರಗತಿಯ nali kali Kannada ಭಾಗ ಒಂದರ ಒಂದು ಮಂಗಗಳ ಉಪವಾಸ ಒಂದು ಪಾಠದ ಬಗ್ಗೆ ನಾವು ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ ಮಗ ಮಕ್ಕಳೇ. ಮಂಗಗಳ ಉಪವಾಸ ಅಂತಂದರೆ ಇಲ್ಲಿ ಮಂಗಗಳ ಉಪವಾಸ ಯಾವ ರೀತಿ ಮಾಡುತ್ತೇವೆ ಎಂಬುದನ್ನು ನಾವು ಈ ಒಂದು ಪಾಠದ ಮೂಲಕ ನಾವು ತಿಳಿಯೋಣ. ಒಂದು ಸುಂದರವಾದ ಒಂದು ಬಾಳೆ ತೋಟದಲ್ಲಿ ಹಚ್ಚ ಹಸಿರಿನಿಂದ ಕೂಡಿರುವಂಥ ಒಂದು ತೋಟದಲ್ಲಿ ಬಾಳೆಗೊನೆಯನ್ನು ತಿನ್ನಲು ಹತ್ತಿರ ಇರುವಂಥ ಮರಗಳಲ್ಲಿ ಮಂಗಗಳು ಯಾವ ರೀತಿ ಒಂದು ಹೊಂಚು ಒಂದು ಹತ್ತಿರ ಇರುವಂಥ ಮರಗಳಲ್ಲಿ ಮಂಗಗಳು ಯಾವ ರೀತಿ ಒಂದು ಹೊಂಚು ಹಾಕುತ್ತವೆ ಎಂಬುದನ್ನು ಈ ಒಂದು ಪಾಠದ ಮೂಲಕ ನಾವು ತಿಳಿದುಕೊಳ್ಳೋಣ ಮಕ್ಕಳೇ. ಮಂಗಗಳ ಉಪವಾಸ. ಮಂಗಗಳ ಉಪವಾಸ ಅಂತಂದರೆ ಒಂದು ಒಂದು ದೇಗುಲದ ಸಮೀಪ ಮಂಗಗಳು ವಾಸವಾಗಿದ್ದವು. ಒಂದು ದೇವಾಲಯದ ಹತ್ತಿರ ಏನು ಮಾಡಿದ್ದವು? ಮಂಗಗಳು ವಾಸವಾಗಿದ್ದವು, ನೆಲೆಸಿದ್ದವು. ಪೂಜಾರಿ ಪ್ರತಿದಿನ ಮಂಗಗಳಿಗೆ ಬಾಳೆಹಣ್ಣನ್ನು ನೀಡುತ್ತಿದ್ದನು. ಅಂದರೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಒಂದು ಅರ್ಚಕ ಏನು ಮಾಡ್ತಿದ್ರು? ಒಂದು ಮಂಗಗಳಿಗೆ ಬಾಳೆಹಣ್ಣನ್ನು ಕೊಡ್ತಿದ್ರು ಮಕ್ಕಳೇ. ಒಂದೊಂದು ದಿನ ಪೂಜಾರಿ ಮಂಗಗಳಿಗೆ ಹಣ್ಣುಗಳನ್ನು ನೀಡಲು ಆಗುತ್ತಿರಲಿಲ್ಲ. ಅಂದರೆ ಪ್ರತಿ ಸಲವೂ ಸಹ ಮಂಗಗಳಿಗೆ ಬಾಳೆಹಣ್ಣನ್ನು ಕೊಡಲು ಆಗುತ್ತಿರಲಿಲ್ಲ, ಹಣ್ಣುಗಳನ್ನು ನೀಡಲು ಆಗುತ್ತಿರಲಿಲ್ಲ. ಆಗ ಮ ಮಂಗಗಳು ತಮ್ಮ ಆಹಾರವನ್ನು ತಾವೇ ಹುಡುಕಿಕೊಳ್ಳುತ್ತಿದ್ದವು. ಅವು ಪ್ರತಿ ಸಲನೂ ಆಹಾರ ಕೊಡೋಕ್ಕಾಗ್ತಿರ್ಲಿಲ್ಲ. ಅವು ಆಹಾರ ಏನು ಮಾಡ್ತಿದ್ದರು? ತನ್ನ ಆಹಾರವನ್ನು ತಾವೇ ಹುಡಿದು ಹುಡುಕಿಕೊಳ್ಳಬೇಕಾಗಿತ್ತು. ಅಂದೊಂದು ದಿನ ಹಿರಿಯ ಮಂಗವೊಂದು, ಮನುಷ್ಯರು ಉಪವಾಸ ವ್ರತ ಮಾಡುವಂತೆ ನಾವೇಕೆ ಮಾಡಬಾರದು? ಅಂದರೆ ಮಂಗಗಳು ಮನುಷ್ಯರು ಉಪವಾಸ ಮಾಡ್ತಾರಲ್ಲ, ವ್ರತ ಮಾಡ್ತಾರಲ್ಲ, ಅದೇ ರೀತಿ ನಾವ್ಯಾಕೆ ಉಪವಾಸ ಮಾಡಬಾರದು ಎಂದಿ ಎಂದಿತು. ಎಲ್ಲ ಮಂಗಗಳು ಒಪ್ಪಿ ಉಪವಾಸ ವ್ರತವನ್ನು ಪ್ರಾರಂಭಿಸಿಯೇ ಬಿಟ್ಟವು. ಅಂತಂದರೆ ಎಲ್ಲ ಮಂಗಗಳು ಸೇರಿ ಉಪವಾಸ ವ್ರತವನ್ನು ಆರಂಭಿಸಿಬಿಟ್ಟವು. ಸೂರ್ಯನು ನೆತ್ತಿಯ ಮೇಲೆ ಬರತೊಡಗಿದ. ಅಂದರೆ ಸೂರ್ಯ ಏನು ಮಾಡ್ದ? ನೆತ್ತಿಯ ಮೇಲೆ ಬರತೊಡಗಿದ. ಮಂಗಗಳಿಗೆ ವಿಪರೀತ ಹಸಿವಾಗತೊಡಗಿತು. ಮಂಗಗಳಿಗೆ ಏನಾಯಿತು? ಹಸಿವು ಪ್ರಾರಂಭಿಸಿತು. ಒಂದು ಮಂಗವು, ನಾವೆಲ್ಲರೂ ಪಕ್ಕದ ತೋಟದಿಂದ ಬಾಳೆಹಣ್ಣುಗಳನ್ನು ತಂದಿಡೋಣ. ಅಂದರೆ ಪಕ್ಕದ ತೋಟದಲ್ಲಿ ಒಂದು ಸುಂದರವಾದ ಒಂದು ಬಾಳೆ ತೋಟದಲ್ಲಿ ಹಣ್ಣುಗಳನ್ನು ತಂದಿಡೋಣ, ನಾಳೆ ತಿನ್ನಲು ಈಗಿನಿಂದಲೇ ತಯಾರಿ ಮಾಡಿಕೊಳ್ಳೋಣ ಎಂದು ಸಲಹೆ ನೀಡಿತು. ಅಂತಂದರೆ ಎಲ್ಲ ಮಂಗಗಳು ಸೇರಿಕೊಂಡ್ವಲ್ವ, ಅವರಿಗೆ ಹಸಿವಾಗ್ತಾ ತೊಡಗಿತ್ತು. ಅವಾಗ ಏನು ಮಾಡ್ತಾರೆ? ನಾಳೆ ಉಪವಾಸ ಇರೋದ್ರಿಂದ ನಾಳೆ ತಿನ್ನೋದಕ್ಕೋಸ್ಕರನೇ ಇವಾಗಲೇ ನಾವು ಆಹಾರವನ್ನು ಶೇಖರಣೆ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು ಬಾಳೆಹಣ್ಣುಗಳನ್ನು ಗೊನೆಯನ್ನು ತೊಗೊಂಬಂದು ನಾವು ಬಾಳೆಹಣ್ಣು ಶೇಖರಣೆ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ತವೆ ಮಂಗಗಳು. ಹೌದು ಎನ್ನುತ್ತಾ ಎಲ್ಲ ಎಲ್ಲವೂ ಪಕ್ಕದ ಬಾಳೆ ತೋಟಕ್ಕೆ ನುಗ್ಗಿ, ಅಂದರೆ ಎಲ್ಲ ಮಂಗಗಳು ಪಕ್ಕದಲ್ಲಿರುವಂಥ ಒಂದು ಬಾಳೆ ತೋಟಕ್ಕೆ ನುಗ್ಗಿ ಹತ್ತಾರು ಬಾಳೆಹಣ್ಣುಗಳನ್ನು ಕಿತ್ತು, ಅಲ್ಲಿರುವಂಥ ಬಾಳೆಹಣ್ಣುಗಳನ್ನೆಲ್ಲ ಕಿತ್ತು ತಿನ್ ತಂದವು. ಸೂರ್ಯ ತನ್ನ ಕೆಲಸ ಮುಗಿಸಿ ಹೊರಡತೊಡಗಿದ. ಅಂತಂದರೆ ತನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಹೊರಡತೊಡಗಿದ. ಒಂದು ಪುಟ್ಟ ಮಂಗವು, ದೊಡ್ಡಪ್ಪ ಬಾಳೆಹಣ್ಣು ತಂದಾಗಿದೆ, ಅಂದರೆ ಬಾಳೆಹಣ್ಣು ತಂದಾಗಿದೆ, ಸುಮ್ಮನೆ ಕುಳಿತುಕೊಳ್ಳುವುದೇ, ಅಂದರೆ ಬಾಳೆಹಣ್ಣು ತಂದಮೇಲೆ ಸುಮ್ಮ ಸುಮ್ಮನೆ ಕುಳಿತುಕೊಳ್ಳುವುದೇ, ಸರಿ ಸುಲಿದಿಟ್ಟರೆ ಆಗದೆ, ಅಂದರೆ ನಾವು ಇವಾಗ ಉಪವಾಸ ಇರೋದ್ರಿಂದ ಅವನು ತಂದಿಟ್ಟು ಹಂಗೆ ಇಟ್ಕೊಳೋದಕ್ಕಿಂತ ನಾವು ಸುಲಿದಿಟ್ಟರೆ ಆಗ ಆಗದೆ ಎಂದಿತು. ಕೂಡಲೇ ಎಲ್ಲ ಮಂಗಗಳು ಸಿಪ್ಪೆ ಸುಲಿಯತೊಡಗಿದವು. ಎಲ್ಲ ಮಂಗಗಳು ಏನು ಮಾಡಿದವು? ಸಿಪ್ಪೆಗಳನ್ನು ಸುಲಿಯತೊಡಗಿದವು. ಸ್ವಲ್ಪ ಸಮಯದ ಬಳಿಕ ಮತ್ತೊಂದು ಮಂಗವು ಸಿಪ್ಪೆ ತೆಗೆದು ಕೈಯಲ್ಲಿಟ್ಟುಕೊಂಡರೆ ಏನು ಚೆನ್ನ, ಅಂದರೆ ಒಂದು ಮಂಗ ಏನು ಮಾಡುತ್ತೆ? ಬಾಳೆಹಣ್ಣು ತಂದು ಶೇಖರಣೆ ಮಾಡಿ ಇಟ್ಟುಕೊಳ್ಳುವುದರಿಂದ ಏನು ಉಪಯೋಗ, ಅವುಗಳನ್ನು ಸಿಪ್ಪೆ ತೆಗೆದರೆ ಒಳ್ಳೆಯದಲ್ಲ. ಇನ್ನೊಂದು ಮಂಗ ಏನು ಮಾಡುತ್ತೆ? ಸಿಪ್ಪೆ ತೆಗೆದು ಕೈಯಲ್ಲಿಟ್ಟುಕೊಂಡರೆ ಏನು ಚೆನ್ನ ಅಂತ ಇನ್ನೊಂದು ಮಂಗ ಕೇಳುತ್ತೆ. ಅದು ಬಾಯೊಳಗಿಟ್ಟರೆ ಆಗದೆ, ಅಂದರೆ ಬಾಯೊಳಗಿಟ್ಕೊಂಡ್ರೆ ಒಳ್ಳೆಯದಲ್ವಾ ಎಂದಿತು. ಕ್ಷಣ ಮಾತ್ರದಲ್ಲಿ ಎಲ್ಲವೂ ಹಾಕಿಕೊಂಡವು. ಎಲ್ಲ ಮಂಗಗಳು ಏನು ಮಾಡೋದು? ಬಾಯಲ್ಲಿ ಹಾಕ್ಕೊಳ್ತವೆ. ಎಲ್ಲ ಮಂಗಗಳು ಬಾಯಲ್ಲಿ ಹಾಕಿಕೊಂಡವು. ಅಯ್ಯೋ ಎಷ್ಟೊತ್ತು ಎಂದು ಬಾಯಲ್ಲಿಟ್ಟುಕೊಳ್ಳುವುದು, ಅಂದರೆ ಮತ್ತೊಂದು ಮಂಗ ಕೇಳುತ್ತೆ, ಎಷ್ಟೊತ್ತು ತನಕ ನಾವು ಬಾಯಲ್ಲಿಟ್ಕೊಳ್ಳೋದು, ನುಂಗಿಯೇ ಬಿಡೋಣ ನುಂಗಿಯೇ ಬಿಡೋಣ ಎಂದು ಹೇಳುತ್ತಾ ಎಲ್ಲ ಗಬಗಬನೆ ಗುಳುಂ ಮಾಡಿಬಿಟ್ಟವು. ಎಲ್ಲ ಮಂಗಗಳು ಏನು ಮಾಡಿದವು? ಫಸ್ಟು ಸಿಪ್ಪ ಬಾಳೆಹಣ್ಣೆಲ್ಲ ಬಾಳೆ ತೋಟಕ್ಕೆ ಹೋಗಿ ಬಾಳೆಹಣ್ಣು ತಂದವು. ಮತ್ತು ನೆಕ್ಸ್ಟು ಸಿಪ್ಪೆ ತೆಗೆದ್ವು. ಸಿಪ್ಪೆ ತೆಗೆದ ತಕ್ಷಣ ಅದನ್ನ ಹಂಗೆ ಇಟ್ಕೊಳೋದೇನಂತ ಬಾಯಲ್ಲಿ ಇಟ್ಕೊಂಡು, ಬಾಯಲ್ಲಿ ಇಟ್ಕೊಂಡ ತಕ್ಷಣ ಅದು ಎಷ್ಟೋ ತನಕ ಬಾಯಲ್ಲಿ ಇಟ್ಕೊಳೋದು ಅಂದ್ಬಿಟ್ಟು ಎಲ್ಲ ಮಂಗಗಳು ಕೊನೆಯದಾಗಿ ಗುಳುಮ್ ಅಂತ ಹೊಟ್ಟೆಯಲ್ಲಿ ತಿಂದವು, ಗುಳುಂ ಸ್ವಾಹ ಮಾಡಿದವು, ಗಬಗಬನೆ ಗುಳುಂ ಮಾಡಿಬಿಟ್ಟವು. ಹೀಗೆ ಇದನ್ನೆಲ್ಲ ಗಮನಿಸಿದ್ದ ಗಮನಿಸುತ್ತಿದ್ದಂಥ ಹಿರಿಯ ಮಂಗ, ಉಪವಾಸ ಎಂಬುದು ಮನುಷ್ಯರಿಗೆ ಬಿಟ್ಟಿದ್ದು ಅಂತಂದರೆ ಅಲ್ಲಿದ್ದಂಥ ಒಂದು ಹಿರಿಯ ಮಂಗವು ಇದು ಇವನ್ನೆಲ್ಲ ಗಮನಿಸಿ, ಉಪವಾಸ ಎಂಬುದು ಮನುಷ್ಯರಿಗೆ ಬಿಟ್ಟಿದ್ದು, ನಮಗೆಲ್ಲ ಯಾಕೆ ಅದರ ಚಿಂತೆ, ಈ ಉಪವಾಸ ಎಲ್ಲ ನಮಗಲ್ಲ ಮನುಷ್ಯರಿಗೋಸ್ಕರ ಇರುವುದು ಅಂತೇಳ್ಬಿಟ್ಟು ಈ ಉಪವಾಸವನ್ನು ಆ ಉಪವಾಸವನ್ನು ಮಾಡದೆ ಎಲ್ಲ ಮಂಗಗಳು ಬಾಳೆಹಣ್ಣನ್ನು ತಿಂದುಬಿಡುತ್ತವೆ ಎನ್ನುತ್ತಾ ತಾನು ಒಂದೆರಡು ಬಾಳೆಹಣ್ಣುಗಳನ್ನು ತಿಂದೇ ಬಿಟ್ಟಿತು. ಹೀಗೆ ಮರಗಳು ಹೀಗೆ ಸಾರಿ ಹೀಗೆ ಮಂಗಗಳು ತಮ್ಮ ಉಪವಾಸ ವ್ರತವನ್ನು ಅಂತ್ಯಗೊಳಿಸಿದವು. ಅಂತಂದರೆ ಹೀಗೆ ಅವು ವ್ರತವನ್ನು ಈ ರೀತಿಯಾಗಿ ಮಂಗಗಳು ಉಪವಾಸವನ್ನು ಅಂತ್ಯಗೊಳಿಸಿದವು ಮಕ್ಕಳೇ. ಹೀಗೆ ಬಾಳೆಹಣ್ಣು ತಿನ್ನುವುದರ ಮೂಲಕ ಮಂಗಗಳು ಉಪವಾಸವನ್ನು ಅಂತ್ಯಗೊಳಿಸಿದವು. ಒಂದು ಮೌಖಿಕ ಪ್ರಶ್ನೆಗಳು ಅಂತಂದರೆ, ಮಂಗಗಳು ಉಪವಾಸ ಮಾಡಲು ಕಾರಣವೇನು ಅಂತಂದರೆ, ಇಲ್ಲಿ ಯಾವ ರೀತಿ ಮಂಗಗಳು ಮ ಮಂಗಗಳು ಉಪವಾಸವನ್ನು ಮಾಡಲು ಕಾರಣವೇನು? ಮಂಗಗಳು ಉಪವಾಸ ಮಾಡಲು ಕಾರಣವೇನು ಅಂತಂದರೆ, ಅಂದೊಂದು ದಿನ ಹಿರಿಯ ಅಂದೊಂದು ದಿನ ಹಿರಿಯ ಮಂಗವೊಂದು ಮನುಷ್ಯರು ಉಪವಾಸ ವ್ರತ ಮಾಡುವಂತೆ ನಾವೇಕೆ ಉಪವಾಸ ಮಾಡಬಾರದು ಎಂದಿತು. ಎಲ್ಲ ಮಂಗಗಳು ಒಪ್ಪಿ ಉಪವಾಸ ವ್ರತವನ್ನು ಪ್ರಾರಂಭಿಸಿ ಬಿಟ್ಟವು. ಈ ರೀತಿಯಾಗಿ ಈ ರೀತಿಯಾಗಿ ಮಂಗಗಳು ಉಪವಾಸ ಮಾಡಲು ಪ್ರಾರಂಭಿಸಿದವು. ಅದೇ ರೀತಿಯಲ್ಲಿ ನೆಕ್ಸ್ಟು, ಉಪವಾಸ ಮುಗಿದ ಮೇಲೆ ಮಂಗಗಳು ಊಟಕ್ಕೆ ಹೇಗೆ ಸಿದ್ಧತೆಯನ್ನು ನಡೆಸಿದವು? ಒಂದು ಪುಟ್ಟ ಮಂಗವು, ದೊಡ್ಡಪ್ಪ, ಬಾಳೆಹಣ್ಣು ತಂದಾಗಿದೆ, ಸುಮ್ಮನೆ ಕುಳಿತುಕೊಳ್ಳುವುದೇ, ಸುಲಿದಿಟ್ಟರೆ ಆಗದೆ ಎಂದಿತು. ಕೂಡಲೇ ಎಲ್ಲ ಮಂಗಗಳು ಸಿಪ್ಪೆ ಸುಲಿಯತೊಡಗಿದವು. ಸ್ವಲ್ಪ ಸಮಯ ಬಳಿಕ ಮತ್ತೊಂದು ಮಂಗವು ಸಿಪ್ಪೆ ತೆಗೆದು ಕೈಯಲ್ಲಿಟ್ಟುಕೊಂಡರೆ ಏನು ಚೆನ್ನ, ಬಾಯೊಳಗಿಟ್ಟರೆ ಆಗದೆ ಎಂದಿತು. ಕ್ಷಣ ಮಾತ್ರದಲ್ಲಿ ಎಲ್ಲವೂ ಹಾಕಿಕೊಂಡವು. ಅಯ್ಯೋ, ಎಷ್ಟೊತ್ತು ಎಂದು ಬಾಯಲ್ಲಿಟ್ಟುಕೊಳ್ಳುವುದು, ನುಂಗಿಯೇ ಬಿಡೋಣ ಎಂದು ಹೇಳುತ್ತಾ ಎಲ್ಲವೂ ಗಬಗಬನೆ ಗುಳುಂ ಮಾಡಿಬಿಟ್ಟವು. ಈ ಒಂದು ಮಂಗಗಳ ಉಪವಾಸ ಒಂದು ಪಾಠ ನಿಮಗೆ ಇಷ್ಟವಾದಲ್ಲಿ ಮಮ್ಮ sorry Kannada for little stars ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮೇಲೆ ಕಣ್ಣು ಮೇಲೆ ಕಾಣುವಂಥ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಕಾಯಿರಿ. ಧನ್ಯವಾದಗಳು.